ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತಿನ ಕ್ಲಾಸಲ್ಲಿ ನಾನು ಹೆಣ್ಣು ಮಕ್ಕಳಿಗೆ ಒಂದು 6ರಿಂದ 7 ವರ್ಷದ ಮಕ್ಕಳಿಗೆ ಫ್ರಾಕನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇವತ್ತು 5th class ನೋಡಿ. ಉದ್ದ ಬಂದ್ಬಿಟ್ಟು 12 ಇಂಚು. ಅಳತೆನ ತುಂಬ ನಿಧಾನವಾಗಿ ಹಾಕಿದ್ದೀನಿ, ನಿಧಾನವಾಗಿ ತೋರಿಸಿದ್ದೀನಿ ನೋಡಿ. ಉದ್ದ ಬಂದ್ಬಿಟ್ಟು 12 ಇಂಚು, ಅಗಲ ಬಂದ್ಬಿಟ್ಟು 8 ಇಂಚನ್ನು ತೆಗೆದುಕೊಂಡಿದ್ದೀನಿ. ಆನಂತರ ನೋಡಿ, ಅಗಲನ ಫುಲ್ 8 ಇಂಚಿಗೆ 4 ಫೋಲ್ಡಲ್ಲಿದೆ. ಬಟ್ಟೆನ 4 ಫೋಲ್ಡಾಗಿ ಮಡಿಸ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಪೇಪರ್ ಕಟ್ಟಿಂಗನ್ನು ತೋರಿಸಿಲ್ಲ, ಯಾಕಂದರೆ ಸೇಮ್ ಇದು ಪೆಟಿಕೋಟ್ ಥರನೇ ಕಟ್ಟಿಂಗ್ ಮಾಡೋದ್ರಿಂದ ಇದಕ್ಕೆ ನಾನು ಪೇಪರ್ ಕಟ್ಟಿಂಗನ್ನು ತೋರಿಸಿಲ್ಲ, ಡೈರೆಕ್ಟ್ ಬಟ್ಟೆ ಕಟ್ಟಿಂಗನ್ನು ತೋರಿಸಿದ್ದೀನಿ. ಶೋಲ್ಡರ್ ಆ್ಯಂಡ್ ನೆಕ್ ಸೇರಿಬಿಟ್ಟು 5 ಇಂಚನ್ನು ಇಡ್ತಾ ಇದ್ದೀನಿ. ಆನಂತರ ಆರ್ಮೋಲ್ ಡೌನಿಂಗು ಸಹ 5 ಇಂಚನ್ನು ಇಟ್ಟಿದ್ದೀನಿ. ನೀವು ಬೇಕಂದರೆ ಪೇಪರ್ ಕಟ್ಟಿಂಗ್ ಮಾಡಿ ಆನಂತರ ಬಟ್ಟೆನ ಕಟ್ಟಿಂಗ್ ಮಾಡಿ. ಫುಲ್ 8 ಇಂಚ್ ಇಡ್ತಾ ಇದ್ದೀನಿ ಚೆಸ್ಟ್. ಆನಂತರ ನೆಕ್ಕನ್ನು 2 ಇಂಚಿಗೆ ಇಟ್ಟಿದ್ದೀನಿ. ಆನಂತರ ನೆಕ್ ಡೌನಿಂಗು 3 ಇಂಚಿಗೆ ಇಡ್ತಾ ಇದ್ದೀನಿ. ಫ್ರಂಟ್ ಮತ್ತು ಬ್ಯಾಕು 3 ಇಂಚಿಗೆ ಇಟ್ಟಿದ್ದೀನಿ. ನೀವಿಲ್ಲಿ ನಿಮ್ಗೆ ಯಾವ ಶೇಪ್ ಬೇಕು ನೋಡಿ ಆ ಶೇಪನ್ನು ಇಟ್ಕೊಳ್ಬೋದು. ನಾನು ಸ್ವಲ್ಪ ಈ ರೀತಿ ಕರ್ವ್ ಮಾಡಿ ಇಟ್ಟಿದ್ದೀನಿ. ಆನಂತರ ಆರ್ಮೋಲ್ ಹತ್ರ ರೌಂಡ್ ಶೇಪನ್ನು ಕೊಡ್ತಾಯಿದ್ದೀನಿ. ಆನಂತರ ಇಲ್ಲಿ ವೇಸ್ಟ್ ಲೆಂತ್ ಹತ್ರ 7 ಇಂಚ್ ಇಡ್ತಾಯಿದ್ದೀನಿ. 1 ಇಂಚನ್ನು ಮೈನಸ್ ಮಾಡಿದ್ದೀನಿ. ಈ ರೀತಿ ಇದು ಸೇರಿಸ್ಕೊಳ್ಬೇಕು. ಆಯಿತು, ಮೇಲ್ಗಡೆ ಪಾರ್ಟ್ ಕಟ್ಟಿಂಗ್ ಆಯಿತು. ಇಷ್ಟೇ, ತುಂಬ ಈಸಿಯಾಗಿ ಪೆಟಿಕೋಟಲ್ಲಿ ಯಾವ ರೀತಿ ಕಟ್ ಮಾಡ್ತೀವಿ ನೋಡಿ ಅದೇ ರೀತಿಯಲ್ಲಿ ಕಟ್ಟಿಂಗ್ ಮಾಡೋದು. ಇದೊಂದು 6ರಿಂದ 7 ವರ್ಷದ ಮಕ್ಕಳಿಗೆಲ್ಲ ಈ ಅಳತೆ ಸರಿಯಾಗಿರುತ್ತೆ. ಆನಂತರ ಫ್ರಂಟ್ ಬೇರೆ ಬ್ಯಾಕ್ ಬೇರೆ ಕಟ್ ಮಾಡ್ತಾಯಿದ್ದೀನಿ ಶೇಪ್ ನಾನಿಲ್ಲಿ, ಹಾಗಾಗಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರಂಟ್ ಶೇಪಿಗೆ ಕೊಡ್ತಾಯಿದ್ದೀನಿ. ಆನಂತರ ಹಿಂದ್ಗಡೆ ರೌಂಡ್ ಶೇಪನ್ನು ತೆಗಿತಾ ಇದ್ದೀನಿ. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಲತಾ ಅಂತ ಇರ್ಬೋದು ಹೆಚ್ಚಾಗಿ, ಅವರು ನನಗೆ ಕಮೆಂಟ್ಸ್ ಮಾಡಿದರು. ಅವ್ರಿಗೆ ನಾನು ನೆಕ್ ಮತ್ತು ಶೋಲ್ಡ್ರನ್ನು ಮೆಸೇಜ್ ಮಾಡಿ ಕಳಿಸಿದ್ದೀನಿ. ವಿಡಿಯೋ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇಲ್ಲಿ ನೋಡಿ, ಇದು ಫ್ರಂಟ್ ಡಿಸೈನ್ಗೋಸ್ಕರ ಪಟ್ಟಿನ ಕಟ್ ಮಾಡಿ ತೊಗೊಂಡಿದ್ದೆ. ಇದು ನಾನು ಓಲ್ಡ್ ದುಪ್ಪಟ್ಟ ಅಂದರೆ ವೇಲ್ ಅಂತಾರಲ್ಲ, ಅದು ಡ್ರೆಸ್ಸಿಂದ ದುಪ್ಪಟ್ಟ ಇತ್ತು. ಅದರಲ್ಲಿ ನಾನಿಲ್ಲಿ ಇವತ್ತಿನ ಫ್ರಾಕನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ನಿನ್ನೆನೂ ಸಹ ಓಲ್ಡ್ ದುಪ್ಪಟ್ಟನೇ ಬಳಸ್ಕೊಂಡಿದ್ದೀನಿ, ಇವತ್ತು ಸಹ ಓಲ್ಡ್ ದುಪ್ಪಟ್ಟನೇ ಬಳಸ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಮೀಟ್ರ್ ಲೆಕ್ಕದಲ್ಲೂ ಸಹ ಬಟ್ಟೆ ತಂದು ಮಾಡ್ಬೋದು. 1.25 ಮೀಟ್ರ್ ಬಟ್ಟೆ ಇದ್ದರೆ ಸಾಕು. ಇವಾಗ ಕೆಳಗಡೆ ಪಾರ್ಟಿಗೆ ಲೆಂತ್ ನಾನಿಲ್ಲಿ 19 ಇಂಚನ್ನು ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಬಾರ್ಡ್ರನ್ನು ತಗೊಳ್ತಾ ಇದ್ದೀನಿ ನಾನು. ಮೇಲ್ಗಡೆ ಬಾರ್ಡ್ರನ್ನು ತೆಗೆದುಬಿಟ್ಟು ನಾನು ಮುಂದುಗಡೆ ಡಿಸೈನ್ ಮಾಡಲಿಕ್ಕಾಗಿ ಬಳಸ್ಕೊಂಡಿದ್ದೀನಿ. ಹಾಗೆ ಕೆಳಗಡೆ ಬಾರ್ಡ್ರನ್ನು ಇಟ್ಟಿದ್ದೀನಿ. ಈ ವೇಲಿಗೆ ಬಾರ್ಡ್ರ್ ಬಂದಿತ್ತು.
ನೋಡಿ, ಇದರಿಂದ ನಾವು ಮೇಲ್ ಪಾರ್ಟಿಂದ ಒಂದು 5.5-6 ಇಂಚ್ ಆಗುವಟ್ಟು ಅಷ್ಟು ಬಟ್ಟೆನ ಎಕ್ಸ್ಟ್ರಾನ ತೆಗೆದುಕೊಂಡಿದ್ದೀನಿ. ಅಂದರೆ 4 ಫೋಲ್ಡಲ್ಲಿದೆ ಇದು ಸಹ. ಆನಂತರ ಕಟ್ಟಿಂಗ್ ಮಾಡಿಕೊಂಡ್ರೆ ಆಯಿತು ಬಾಕ್ಸ್ ಶೇಪಲ್ಲಿ. ಇದು ತುಂಬಾ ಈಸಿ. ಮೇಲ್ಗಡೆ ಪಾರ್ಟಿಗಷ್ಟೇ ಮಾರ್ಕ್ ಮಾಡೋದು, ಕೆಳಗಡೆ ಪಾರ್ಟಿಗೆ ಮಾರ್ಕ್ ಮಾಡುವಂಗಿಲ್ಲ. ಆಯಿತು, ಇಷ್ಟೇ. ಈಗ ಸ್ಲೀವ್ಸನ್ನು ಅಟ್ಯಾಚ್ ಮಾಡೋಣ. ಸ್ಲೀವ್ಸಿಗೆ ನಾನಿಲ್ಲಿ 3.5 ಇಂಚ್ ಉದ್ದದ ಸ್ಲೀವ್ಸನ್ನು ತೆಗೆದುಕೊಂಡಿದ್ದೀನಿ. ನೀವು ಯಾವ ರೀತಿ ಇವಾಗ ಸ್ಲೀವ್ಲೆಸ್ ಆದರೂ ಹೊಲಿಬೋದು, ಇಲ್ಲ ಪಫ್ ಸ್ಲೀವ್ಸ್ ಆದರೂ ಹೊಲಿಬೋದು. ನಾನು ಸಿಂಪಲ್ಲಾಗಿ ಚಿಕ್ಕ ಸ್ಲೀವ್ಸನ್ನು ಹೊಲಿದಿದ್ದೀನಿ 3.5 ಇಂಚಿಗೆ. ರೆಡಿ ಆದ ನಂತರ ಒಂದು 2 ಇಂಚು ಅಷ್ಟು ಬರ್ಬೋದು. ನಂತರ ಈ ರೀತಿ ಒಂದು ಶೇಪ್ ಕೊಟ್ಕೊಂಡ್ರೆ ಆಯಿತು. ಇಷ್ಟೇ ಕಟ್ಟಿಂಗು, ತುಂಬ ಈಸಿಯಾಗಿ ಕಟ್ ಮಾಡ್ಬೋದು. ಇಲ್ಲಿ ನೋಡಿ, ಕೆಳಗಡೆ ಫಿಟ್ಟಿಂಗಿಗೆ ಎಷ್ಟು ಬೇಕಂತ ನೋಡಿ, ಆನಂತರ ಒಂದು ಸ್ವಲ್ಪ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಟು ಕಟ್ ಮಾಡಿದ್ದೀನಿ, ಅದನ್ನು ಏನಾದರೂ ಕಡಿಮೆ ಬಿದ್ದರೆ ಅಂತ. ಇದು ನಾನು ಆಮೇಲೆ ಕಟ್ ಮಾಡಿದೆ, ಕರೆಕ್ಟೇ ಆಗಿತ್ತು, ಬೇಕಿರಲಿಲ್ಲ. ಆನಂತರ ಈಗ ಸ್ಟಿಚಿಂಗ್ ಮಾಡುವ. ತುಂಬ ಈಸಿಯಾಗಿ ಯಾವ ರೀತಿ ಫ್ರಾಕನ್ನು ಸ್ಟಿಚ್ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಿದ್ದೀನಿ. ಇದು ದಾರ ಮಾಡಲಿಕ್ಕೋಸ್ಕರ, ಹಿಂದ್ಗಡೆ ಅಂಗಿಗೆಲ್ಲ ದಾರ ಕಟ್ತಾರಲ್ಲ, ಅದನ್ನು ಮಾಡಲಿಕ್ಕೋಸ್ಕರ ಇವಾಗ ಒಂದು ಪಾರ್ಟನ್ನು ತೆಗೆದುಕೊಂಡಿದ್ದೀನಿ. ಈಗ ಇದನ್ನು ನೀವು ಪೈಪಿಂಗನ್ನಾದರೂ ಕೊಟ್ಟು ಹೊಲಿಬೋದು, ಇಲ್ಲ ಈ ರೀತಿ ಬಟ್ಟೆನಾದರೂ ಇಟ್ಟು ಆನಂತರ ಮಡಿಸಿ ಹೊಲಿಬೋದು. ಈಗ ನೋಡಿ, ಬಟ್ಟೆನ ಉಲ್ಟಾ ಇಟ್ಕೊಳ್ಬೇಕು, ಇಲ್ಲಾಂದರೆ ಸೀದಾದ ಮೇಲೆ ಆ ಬಟ್ಟೆನ ಇಟ್ಕೊಂಡು ಈ ಬಟ್ಟೆನ ಟರ್ನ್ ಮಾಡಿ ಹಾಕಬೇಕು. ಈ ರೀತಿ ಮಾಡಿ ನೆಕ್ಕನ್ನು ಸ್ಟಿಚಿಂಗನ್ನು ಮಾಡಿಕೊಳ್ಬೇಕಾಗುತ್ತೆ. ಆಯಿತು, ಎರಡೂ ಸಹ ಇದೇ ರೀತಿ ಫ್ರಂಟ್ ಬ್ಯಾಕು ಇದೇ ರೀತಿ ಮಾಡಿ ನೆಕ್ ಅಟ್ಯಾಚ್ ಮಾಡ್ಕೊಳ್ಬೋದು. ನೀವು ಬೇರೆ ಕಲರಲ್ಲಿ ಥ್ರೆಡ್ ಪೈಪಿಂಗ್ ಆದರೂ ಬೇರೆ ಕಲರಲ್ಲಿ ಪೈಪಿಂಗನ್ನಾದರೂ ಕೊಟ್ಕೊಳ್ಬೋದು. ಅದರಲ್ಲೇ ಬಟ್ಟೆಯಲ್ಲೇ ಮಡಿಸಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ರೀತಿ ಕಟ್ ಮಾಡಿಬಿಟ್ಟು ಈಗ ನಾಚನ್ನು ಹಾಕಿ ಟರ್ನ್ ಮಾಡಿಕೊಂಡ್ರೆ ಆಯಿತು. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ನೋಡಿ, ಈ ರೀತಿ ನಾವು ಒಳಗಡೆ ಮಡಿಸಿದ್ದೀವಲ್ಲ, ಆ ಬಟ್ಟೆನ ಈ ರೀತಿ ಮಡಿಸ್ಕೊಂಡು ಒಳಗಡೆ ಮಾಡಿಕೊಂಡ್ರೆ ಆಯಿತು. ಇಷ್ಟೇ, ಎರಡೂ ಸೈಡು ಸಹ ಇದೇ ರೀತಿ ಮಾಡಿಕೊಳ್ಬೇಕು. ನೋಡಿ, ಈ ರೀತಿ ಟರ್ನ್ ಮಾಡಿಕೊಂಡ್ರೆ ಆಯಿತು.
ನೀವು ನಿಮ್ಗೆ ಯಾವ ಥರ ಶೇಪ್ ಬೇಕು ನೋಡಿ ಆ ಥರ ಶೇಪನ್ನು ಕೊಟ್ಕೊಳ್ಬೋದು. ಫ್ರಂಟಿಗೆ ನಾನಿಲ್ಲಿ ಈ ರೀತಿ ಶೇಪನ್ನು ಕೊಟ್ಕೊಂಡಿದ್ದೀನಿ. ಹಾಗೆ ಬ್ಯಾಕಲ್ಲೂ ಸಹ ಇದೇ ರೀತಿ ಮಾಡ್ತಾಯಿದ್ದೀನಿ. ಇದೇ ರೀತಿ ಹಿಂಗಿಟ್ಬಿಟ್ಟು ಬಟ್ಟೆನ ಸೀದಾದ ಮೇಲೆ ಇಟ್ಟು ನಾನೀಗ ಉಲ್ಟಾ ತಿರುಗಿಸಿ ಕಾಣಲಿ ಅಂತ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದೊಂದು ನಾಚ್ ಹಾಕ್ಬಿಟ್ಟು ಟರ್ನ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಆಯಿತು, ಈಗ ಫ್ರಂಟು ಬ್ಯಾಕು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಇಟ್ಕೊಂಡು ಫ್ರಂಟ್ ಬ್ಯಾಕನ್ನು ಅಟ್ಯಾಚ್ ಮಾಡಬೇಕು. ಸರಿಯಾಗಿ ಎರಡು ಒಂದೇ ಸಮನೆ ಬರೋ ಥರ ನೋಡಿಕೊಂಡು ಅಟ್ಯಾಚ್ ಮಾಡಿದ್ರೆ ಆಯಿತು. ಆನಂತರ ಈಗ ಸ್ಲೀವ್ಸನ್ನು ಅಟ್ಯಾಚ್ ಮಾಡುವ. ಫ್ರಂಟಿಗೆ ನಾನು ಡಿಸೈನ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಡಿಸೈನ್ ಇಷ್ಟ ನೋಡಿ ಆ ರೀತಿ ಮಾಡ್ಬೋದು. ನಾನಿಲ್ಲಿ ಬಾರ್ಡ್ರ್ ಇತ್ತಲ್ಲ, ಬಾರ್ಡ್ರನ್ನು ಎತ್ತಿಟ್ಕೊಂಡಿದ್ದೆ. ಹಾಗಾಗಿ ಬಾರ್ಡ್ರಿಂದ ಒಂದು ಸಣ್ಣದಾಗಿ ಡಿಸೈನ್ ಕ್ರಿಯೇಟ್ ಮಾಡುವಂತ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಆನಂತರ ನೋಡಿ ಕರೆಕ್ಟ್ ಸೆಂಟ್ರಿಗೆ ಇಟ್ಕೊಂಡು ಈ ರೀತಿ ಪ್ಲೇಟ್ಸನ್ನು ಕೊಟ್ಕೊತಾ ಬಂದಿದ್ದೀನಿ. ಸಿಂಪಲಾಗಿ ನೆರಿಗೆ ಅಂತಾರಲ್ಲ ಅದನ್ನು ಕೊಟ್ಕೊತಾ ಬಂದಿದ್ದೀನಿ. ನಾನು ಹೊಲಿತಾನೇ ಇದ್ದೀನಿ, ದಾರ ಖಾಲಿಯಾಗಿರೋದು ಗೊತ್ತೇ ಆಗಲಿಲ್ಲ. ಹಾಗಾಗಿ ರಿಪೀಟ್ ಮತ್ತೆ ಹೊಲಿಬೇಕಾಗಿತ್ತು. ದಾರ ಸುತ್ತಕೊಂಡು ಮತ್ತೆ ಹೊಲಿದೆ. ಸ್ಟಿಚಿಂಗ್ ಮಾಡ್ತಾ ಇರುವಾಗ ಫಾಸ್ಟಾಗಿ ನೋಡಿಕೊಂಡೇ ಇಲ್ಲ. ಆಯಿತು, ಇವಾಗ ಈ ಕಡೆಯಿಂದ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ ಫ್ರಂಟ್ ಪಾರ್ಟ್ ರೆಡಿ ಆಯಿತು. ತುಂಬ ಈಸಿಯಾಗಿ ಯಾರಿಗಾದರೂ ಟೈಲರಿಂಗ್ ಕಲಿಯುವ ಇಂಟ್ರೆಸ್ಟ್ ಇದ್ದರೆ ನನ್ನ ವೀಡಿಯೋನ ಶೇರ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಆಯಿತು, ಎರಡು ಸೈಡು ಸ್ಲೀವ್ಸ್ ಸಹ ಅಟ್ಯಾಚ್ ಮಾಡ್ಕೊಳ್ಬೇಕು. ಆಯಿತು, ಈಗ ಕೆಳಗಡೆ ಪಾರ್ಟನ್ನು ರೆಡಿ ಮಾಡ್ಕೊಂಡು ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ಎರಡು ಸೈಡು ಸಹ ಸ್ಲೀವ್ಸನ್ನು ಅಟ್ಯಾಚ್ ಮಾಡಬೇಕು. ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಆನಂತರ ನೋಡಿ ಕೆಳಗಡೆ ಪಾರ್ಟು ನಾನಿಲ್ಲಿ ಎರಡು ಪಾರ್ಟನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಬೇರೆ ಬೇರೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಓಪನ್ ಮಾಡಿ ಇಟ್ಕೊಂಡೆ, ಈ ಒಂದು ಪಾರ್ಟನ್ನು ಎತ್ತಿಟ್ಕೊಂಡಿದ್ದೀನಿ. ಆನಂತರ ಬ್ಲೌಸ್ ಪಾರ್ಟನ್ನು ಈ ರೀತಿ ಸೀದಾ ಹಾಕ್ಕೊಳ್ಬೇಕು. ಆನಂತರ ಸ್ಕರ್ಟ್ ಪಾರ್ಟನ್ನು ಉಲ್ಟಾ ಇಟ್ಕೊಳ್ಬೇಕು. ಸೆಂಟ್ರಿಗೆ ಮೊದಲು ನೋಡ್ಕೊಬೇಕು, ನಾವು ಸೆಂಟ್ರನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಯಾಕಂದರೆ ಪ್ಲೇಟ್ಸು ಈಕ್ವಲ್ ಆಗಿ ಎರಡೂ ಸೈಡು ಬರಲಿ ಅಂತ ಈ ರೀತಿ ಸೆಂಟ್ರ್ ನೋಡಿಕೊಂಡು ಬರೋ ಥರ ಮಾಡಿದ್ರೆ ಎರಡೂ ಸೈಡು ನಾವು ಪ್ಲೇಟ್ಸ್ ಹಾಕ್ಕೊಳ್ಳಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಅದು ಸೆಂಟ್ರಿಗೆ ಕೊಳ್ಳೋ ಥರ ನೋಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ಅಷ್ಟೇ. ನಾನು ಅದೇ ರೀತಿ ಮಾಡೋದು, ಆ ರೀತಿ ಮಾಡಿ ಸ್ಟಿಚ್ ಮಾಡೋದು.
ನೋಡಿ, ಇದು ಸಹ ಡಬಲ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಎರಡು ಸೈಡು ಇದೇ ರೀತಿ ಪ್ಲೇಟ್ಸನ್ನು ಕೊಟ್ಕೊಳ್ಬೇಕಾಗತ್ತೆ. ನೀವು ನಿನ್ನಿನ ಕ್ಲಾಸಲ್ಲಿ ನಾನು ಪೆಟಿಕೋಟನ್ನು ಹೇಳ್ಕೊಟ್ಟಿದ್ದೀನಿ. ಇವತ್ತಿನ ಕ್ಲಾಸಲ್ಲಿ ಬೇಬಿ ಫ್ರಾಕ್ ಅಂದರೆ ಒಂದು 6ರಿಂದ 7 ವರ್ಷದ ಮಕ್ಕಳಿಗೆ ಫ್ರಾಕನ್ನು ಹೊಲಿಯೋದು ಯಾವ ರೀತಿ ಅನ್ನೋದನ್ನು ತೋರಿಸಿದ್ದೀನಿ. ನಿನ್ನೆ ಥರನೇ ಈ ವಿಡಿಯೋ, ನಿನ್ನೆ ಕಟಿಂಗ್ ಇರೋ ಥರನೇ ಇದೆ, ತುಂಬ ಈಸಿಯಾಗಿದೆ. ನೀವು ಬಿಗಿನರ್ಸ್ ಎಲ್ಲ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿರಿ. ಯಾವ ರೀತಿ ವಿಡಿಯೋ ಬೇಕು, ಯಾವ ರೀತಿ ಕಟಿಂಗ್ ವಿಡಿಯೋ ಬೇಕು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ನಾನು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಲಂಗ ಬ್ಲೌಸ್ ಓಲ್ಡ್ ಸಾರಿಯಿಂದ ಯಾವ ರೀತಿ ಮಕ್ಕಳಿಗೆ ಲಂಗ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಆಯಿತು, ಇವಾಗ ದಾರವನ್ನು ಮಾಡಿಕೊಂಡ್ರೆ ಆಯಿತು. ಇವಾಗ ದಾರನೂ ಆಯಿತು, ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈಗ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಕರೆಕ್ಟಾಗಿ ಇಟ್ಕೊಂಡು ಫಿಟ್ಟಿಂಗನ್ನು ಮಾಡ್ಕೊಳ್ಬೇಕು. ಲೂಸು ಬಿಟ್ಟು ನೋಡಿಕೊಂಡೆ ಮಾಡಿಕೊಂಡ್ರೆ ಆಯಿತು. ತುಂಬ ಈಸಿಯಾಗಿ ಓಲ್ಡ್ ವೇಲನ್ನು ಬಳಸ್ಕೊಂಡು ನಾನು ಯಾವ ರೀತಿಯಾಗಿ ಮಕ್ಕಳಿಗೆ ಫ್ರಾಕ್ ಹೊಲಿಯೋದನ್ನು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನೀವೇನಾದ್ರು ಫಸ್ಟ್ ಟೈಮ್ ಕಲಿತಾ ಇದ್ದರೆ ನೀವು ಬಟ್ಟೆನ ತಂದು ಮಾಡ್ಬೋದು, ಇಲ್ಲ ಈ ರೀತಿ ಓಲ್ಡ್ ಬಟ್ಟೆಯಲ್ಲಿರುತ್ತಲ್ಲ ಇದನ್ನು ರೀಯೂಸ್ ಮಾಡ್ಕೊಳ್ಬೋದು. ಬಿಗಿನರ್ಸ್ ಆದರೆ ಈ ರೀತಿ ಬಟ್ಟೆನೇ ಯೂಸ್ ಮಾಡಿ ಕಲ್ತ್ಕೊಂಡ್ರೆ ತುಂಬ ಒಳ್ಳೆಯದು. ಆಯಿತು, ಇವಾಗ ಫ್ರಾಕ್ ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ರೆಡಿ ಆಯ್ತಂತ. ಈಗ ಇದಕ್ಕೆ ಎರಡು ಬೆಲ್ ಮಾಡ್ತೀನಿ. ಬೆಲ್ ಮಾಡಿದರೆ ಮುಗೀತು. Thank you friends, thank you for watching my channel. Thank you. ನೋಡಿ, ತುಂಬ ಈಸಿಯಾಗಿ ಬೆಲ್ಲನ್ನು ಮಾಡಿದ್ದೀನಿ. ಯಾರಿಗಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಆಯಿತು, ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.